ಇನ್ನು ಡಿಸೆಂಬರ್ ಎಂಟರಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಎದುರಾಗ್ತಾ ಇದೆ. ಚಳಿಗಾಲದ ಅಧಿವೇಶನದ ಕೊನೆಯ ಹಂತದ ಸಿದ್ಧತೆಗಳು ಈಗ ನಡೀತಾ ಇದೆ. ಜೊತೆಗೆ ಈ ಒಂದು ಏನೆಲ್ಲ ತಯಾರಿಗಳು ನಡೆದಿದ್ದಾವೆ ಅದರ ಪರಿಶೀಲನೆಗಳು ಕೂಡ ನಡೀತಾ ಇದೆ. ಸುವರ್ಣ ವಿಧಾನಸೌಧಕ್ಕೆ ಜಿಲ್ಲಾಧಿಕಾರಿಗಳಾಗಿರುವಂತಹ ಮೊಹಮ್ಮದ್ ರೋಷನ್ ಭೇಟಿ ಕೊಟ್ಟಿದ್ದಾರೆ. ಪಿಡಬ್ಲ್ಯೂಡಿ ಅಧಿಕಾರಿಗಳು ಏನೆಲ್ಲ ತಯಾರಿ ಮಾಡಿಕೊಂಡಿದ್ದಾರೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಪಡ್ಕೊಂಡಿದ್ದಾರೆ. ಅಸೆಂಬ್ಲಿ ಸ್ಪೀಕರ್, ಸಿಎಂ ಅಧಿಕಾರಿಗಳ ಚೇಂಬರ್ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಶಕ್ತಿ ಸೌಧದ ಸ್ವಚ್ಛತೆ, ಉದ್ಘಾಟನೆ ಕೂಡ ಆಗತ್ತೆ ಕಾರಂಜಿಗಳು, ಅದನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಅಧಿವೇಶನಕ್ಕೆ ಬರುವಂತಹ ಗಣ್ಯರಿಗೆ ಮೂರು ಸಾವಿರ ಕೊಠಡಿಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಅದನ್ನು ಕೂಡ ಜಿಲ್ಲಾಧಿಕಾರಿ ರೋಷನ್ ಬೇಗ್ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಅಧಿಕಾರಿಗಳು ಕೇಳಿ.
ಇದೇ ಡಿಸೆಂಬರ್ ಎಂಟರಿಂದ ಬೆಳಗಾವಿಯಲ್ಲಿ ಸುವರ್ಣ ಸುವರ್ಣ ವಿಧಾನಸೌಧದ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಹಾಗಾಗಿ ಚಳಿಗಾಲ ಅಧಿವೇಶನದ ಅಂತಿಮ ಹಂತದ ಸಿದ್ಧತೆಗಳನ್ನು ಪರಿಶೀಲನೆ ಮಾಡಲಾಗ್ತಿರ್ತಕ್ಕಂಥ ನಾನು ತೋರಿಸ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಏನು ಜಿಲ್ಲಾ panchayat C E O Rahul Shinde, S P doctor Bhimashankar Guled ಮತ್ತು ಪೊಲೀಸ್ ಕಮಿಷನರ್ ಭೂಷಣ್ ಬೋರ್ಸೆ ನೇತೃತ್ವದ ತಂಡ ಏನಿದೆ ಈಗಾಗಲೇ ಸುವರ್ಣ ವಿಧಾನಸೌಧಕ್ಕೆ ಭೇಟಿ ಕೊಟ್ಟು ಒಂದು ಹತ್ತು ದಿನಗಳ ಚಳಿಗಾಲ ಅಧಿವೇಶನ ಸಿದ್ಧತೆಯನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಜೊತೆ ಮಾತಾಡೋಕೆ ಸ್ವತಃ ಜಿಲ್ಲಾಧಿಕಾರಿಗಳಂತ ಮೊಹಮ್ಮದ್ ರೋಷನ್ ಸರ್ ಅವ್ರಿಗೆ ಕೇಳೋಣ. ಸರ್, ಹತ್ತು ದಿನಗಳ ಅಧಿವೇಶನ, ಯಾರೆಲ್ಲ ಬರ್ತಾರೆ, ರೂಮು, ಊಟ, ವಸತಿ ಸೇರಿದಂತೆ ಭದ್ರತೆ ಯಾವ ಸಿದ್ಧತೆ ಮಾಡ್ಕೊಂಡಿದ್ದಾರೆ?
ಎಲ್ಲ ರೀತಿಯ ಪೂರ್ವಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ವರ್ಷ ಸರಿಸುಮಾರು ಮೂರು ಸಾವಿರ ಕೊಠಡಿಗಳನ್ನು ನಾವು ನಮ್ಮ ವಶಕ್ಕೆ ತಗೊಂಡಿದ್ದೀವಿ. ಎಲ್ಲ ಸರ್ಕಾರಿ ನಮ್ಮ ಸರ್ಕ್ಯೂಟ್ ಹೌಸ್ಗಳು ಹಾಗೂ ಖಾಸಗಿ ಹೋಟೆಲ್ಗಳಲ್ಲಿ ಎಲ್ಲ ರೂಮ್ಗಳನ್ನು ವ್ಯವಸ್ಥಿತವಾಗಿ ತಗೊಂಡು ನಾವು ಅಲೋಕೇಶನ್ ಮಾಡ್ತಾ ಇದ್ವಿ. ಹಾಗೂ ಸುವರ್ಣಸೌಧದ ಒಳಗಡೆನೂ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ನಾವು ಇಲ್ಲಿ ಇಲ್ಲಿ ಮಠ ಒಂದು ನಾಲ್ಕು ಸತಿ ವೀಕ್ಷಣೆ ಮಾಡಿದ್ದೀವಿ. ಎಲ್ಲ ನನ್ನ ಪ್ರಕಾರ ಸರಿ ಇದೆ. ಟೆಕ್ನಾಲಜಿಕಲ್ ಇಂಟರ್ವೆನ್ಷನ್ಸ್ ಇರ್ಬೋದು, ನೆಟ್ವರ್ಕ್ ಇಶ್ಯೂಸ್ ಇರ್ಬೋದು, ಕಂಪ್ಯೂಟರ್ಗಳಿರ್ಬೋದು, ಮೀಟಿಂಗ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳಿರ್ಬೋದು, ಎಲ್ಲವನ್ನು ಈಗ ಮಾಡಲಾಗಿದೆ. ಇದಲ್ಲದೆ ಎಲ್ಲ ವಿ ಐ ಪಿ ಮೂಮೆಂಟ್ಗೆ ಗಾಡಿಗಳ ವ್ಯವಸ್ಥೆನೂ ಮಾಡಿದ್ದೀವಿ. ಜೊತೆಯಲ್ಲಿ <coughs> ಊಟದ ವ್ಯವಸ್ಥೆ ಹಾಗೂ ಪೊಲೀಸ್ ಸಿಬ್ಬಂದಿಗಳಿಗೋಸ್ಕರ ಊಟದ ವಸತಿ ವ್ಯವಸ್ಥೆನೂ ನಾವು ಮಾಡ್ಕೊಂಡಿದ್ವಿ.
ಸರ್, ಈ ಬಾರಿ ಅಧಿವೇಶನದಲ್ಲಿ ರಾಷ್ಟ್ರಧ್ವಜದ ಒಂದು ವಿಶೇಷತೆ ಏನು?
ಇದು ಅತಿ ದೊಡ್ಡ ನಮ್ಮ ರಾಜ್ಯಧ್ವಜವನ್ನು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ರಾಷ್ಟ್ರಧ್ವಜವನ್ನು ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೀವಿ. ಇದರದ್ದು ಮೆಷರ್ಮೆಂಟ್ ಫಾರ್ಟಿ ಏಯ್ಟ್ ಬೈ ಸೆವೆಂಟಿ ಟೂ ಇದೆ. ಸೊ ಆ ರೇಷಿಯೋನು ಹಾಗೂ ಫ್ಲ್ಯಾಗ್ ಕೋಡ್ಗೆ ತಕ್ಕಂಥ ಎಲ್ಲ ರೂಲ್ಸ್ನು ಫಾಲೋ ಮಾಡಿಕೊಂಡು ಇಲ್ಲಿ ನಮ್ಮ ಗ್ರ್ಯಾಂಡ್ ಸ್ಟೇರ್ಸಲ್ಲಿ ಇದನ್ನು ನಾವು ಡಿಸ್ಪ್ಲೇಗೆ ಮಾಡ್ತೀವಿ. ಸೊ ಇದು ನಮ್ಮ ಸ್ಪೀಕರ್ ಅವರ ಅವರು ಸಲಹೆ ಕೊಟ್ಟಿದ್ದಾರೆ, ಅದರಂತೆ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಉತ್ತರ ಕರ್ನಾಟಕ ಅಧಿವೇಶನ ಅಂದ್ರೆ ಒಂದು ವಿಶೇಷ ಊಟದ ವ್ಯವಸ್ಥೆ ಕೂಡ ಬಹಳ ವಿಶೇಷವಾಗಿರುತ್ತೆ. ಸೊ ಅದನ್ನ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡು?
ಈ ವರ್ಷ ಪ್ರತಿ ದಿವಸ ವಿವಿಧ ಜಿಲ್ಲೆಗಳಿಂದ, ವಿವಿಧ ದೇಶದ ರಾಜ್ಯಗಳಿಂದ ಏನು ಡೆಲಿಕೆಸೀಸ್ ಇರ್ತವೆ ಅದನ್ನು ಇದು ಇಲ್ಲಿ ಪ್ರದರ್ಶನ ಮಾಡ್ತೀವಿ. ಜೊತೆಯಲ್ಲಿ ನಮ್ಮ ಉತ್ತರ ಕರ್ನಾಟಕದ ವೈವಿಧ್ಯತೆ ಏನಿದೆ ಅದನ್ನು ನಾವು ನಮ್ಮ ಊಟದ ಇದರಲ್ಲಿ ನಾವು ಅವ್ರಿಗೆ ತೋರಿಸ್ಲಿಕ್ಕೆ ನಾವು ಫಾರ್ ಎಕ್ಸಾಂಪಲ್ ಖಡಕ್ ರೊಟ್ಟಿ ಇರ್ಬೋದು, ಮತ್ತು ನಮ್ಮ ಶೇಂಗಾ ಪುಡಿ ಇರ್ಬೋದು, ಹಾಗೂ ಹೋಳಿಗೆ ಇರ್ಬೋದು, ಇವೆಲ್ಲವನ್ನು ನಾವು ಒಂದು ಲಿಸ್ಟ್ ಮಾಡ್ಕೊಂಡಿದ್ವಿ. ನಾರ್ತ್ ಕರ್ನಾಟಕ ಸ್ಪೆಸಿಫಿಕ್ಕು ಇರುತ್ತೆ, ಜೊತೆಯಲ್ಲಿ ನಮ್ಮ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇರುವಂಥ ಆ ಕಲ್ಚರಲ್ ಬೊನಾನ್ಸಾ ಏನಿದೆ ಅದನ್ನು ನಾವಿಲ್ಲಿ ತೋರಿಸ್ತೀವಿ.
ಸೊ ಇದು ಏನಂದ್ರೆ ಬೆಳಗಾವಿಯಲ್ಲಿ ನಡೆಯುವಂತಹ ಹತ್ತು ದಿನ ಚಳಿಗಾಲ ಅಧಿವೇಶನಕ್ಕೆ ಜಿಲ್ಲಾಡಳಿತ ಸಕಲ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ಅಚ್ಚುಕಟ್ಟಾದಂತಹ ಅಧಿವೇಶನ ಜೊತೆ ಜೊತೆಗೆ ಸಾರ್ವಜನಿಕರು ಕೂಡ ಒಂದು ಅಧಿವೇಶನ ನೋಡೋದಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, ಟಿವಿ ಫೈವ್, belagavi.